ಈಗ ಕೇಂದ್ರ ಸರ್ಕಾರ ಏನೇನು ಕಾರ್ಯಕ್ರಮ ತಗೊಳುತ್ತೆ ತಗೊಳ್ಳಿ, ಅವ್ರ ಕೈಯಲ್ಲಿ ಅಧಿಕಾರ ಇದೆ. ನೋಡಿ, ನಮ್ಮ ಒಬ್ಬರ ಪ್ರಾಣನೂ ಅಷ್ಟೇ, ಸಾವಿರ ಜನ ಪ್ರಾಣನೂ ಅಷ್ಟೇ, ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಪ್ರಾಣಕ್ಕೆ ಬೆಲೆ ಇರುತ್ತೆ ಕುಟುಂಬದಲ್ಲಿ. ಏನು ಇಪ್ಪತ್ತಾರು ಇಪ್ಪತ್ತೇಳು ಜನ ಮರಣ ಹೊಂದಿದ್ದಾರೆ, ಅವರಿಗೆ ನಮ್ಮ ಸರ್ಕಾರ ನಮ್ಮ ರಾಜ್ಯದವರಿಗೆ ಏನು ಹತ್ತು ಲಕ್ಷ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರದಿಂದ ಅವರಿಗೆ ಈ ರೀತಿ ದೊಡ್ಡ ಅನಾಹುತ ಆಗಿರೋದ್ರಿಂದ ಅವರಿಗೆ ಪರಿಹಾರ ಸೂಕ್ತ ಮತ್ತು ಅವ್ರ ಕುಟುಂಬದಲ್ಲಿ ನಿರ್ವಹಣೆಗೆ ಯಾರಿಗಾರ ಒಬ್ಬರಿಗೆ ಒಂದು ಕೇಂದ್ರ ಸರ್ಕಾರದ ಒಂದು ಕಚೇರಿನಲ್ಲಿ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು. ಬಹುಶಃ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಬಾರ್ಡ್ರ್ನಲ್ಲಾಗಿರ್ಬೋದು, ಒಳಗಡೆ ಆಗಿರ್ಬೋದು, ಉಗ್ರರ ಒಂದು ದಾಳಿಗೆ ಬಲಿಯಾಗದಂಗೆ ನೋಡ್ಕೊಳ್ತಕ್ಕಂಥ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರ ತಗೋಬೇಕಾಗತ್ತೆ. ಅದನ್ನು ಮಾಡೋದು. ಇವತ್ತಿನ ಏನೇನು ಅವ್ರು ತೀರ್ಮಾನ ತಗೋತಾರೆ ತಗೊಳ್ಳಿ. ನಮ್ಮ ರಾಷ್ಟ್ರೀಯ ನಾಯಕರು, ಲೋಕಸಭಾ ನಾಯಕರು, ರಾಜ್ಯಸಭಾ ನಾಯಕರು ಎಲ್ಲರೂ ನಾವು ಅದಕ್ಕೆ ಸಪೋರ್ಟ್ ಇದ್ದೀವಿ ಅಂದಮೇಲೆ ಪ್ರಶ್ನೆಯನ್ನು ಮಾಡಲಿ.
ಸರ್, ಸಿದ್ದರಾಮಯ್ಯ ಅವರು ಯುದ್ಧ ಬೇಡ ಅನ್ನೋ ಒಂದು ಹೇಳಿಕೆ ಬಗ್ಗೆ ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತಾ ಇದೆ.
ಆಯಿತು, ಅವ್ರು ಹೇಳೋರೆ, ಕ್ಲಾರಿಫೈ ಮಾಡೋರೆ. ಈ ಸಂದರ್ಭದಲ್ಲಿ ಮೊದಲು ನಾವು ಆದ್ಯತೆ ಯಾತಕ್ಕೆ ಕೊಡಬೇಕು ಅಂತ ಹೇಳಿದೆ ಅಂತ ಅಷ್ಟೇ. ಅದನ್ನು ರಾಜಕೀಯವಾಗಿ ತಿರ್ಗಾ ರಾಜಕೀಯವಾಗಿ ಅದನ್ನು ಈ ಸಾವಿನಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಬಿ ಜೆ ಪಿಯ ಕಲ್ಚರ್ಗೆ ನಾವೇನು ಮಾಡೋಕ್ಕಾಗತ್ತೆ? ಮಾಡ್ಕೊಳ್ಳಿ ಬಿಡಿ. ಈಗ ಅವ್ರಿಗೇನು ವಿಚಾರ ಇಲ್ಲ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ, ಅವ್ರಿಗೆ ಇಂಥ ವಿಚಾರನೇ ಮುಂದಿಟ್ಕೊಂಡು ಮಾಡಬೇಕಾಗತ್ತೆ. ಅದು ಏನು ನಮಗೆ ನಾಚಿಕೆ ಆಗತ್ತಪ್ಪ. ನಮಗೆ ಇಂಥ ನಮಗೆ ಒಬ್ಬರು ಯಾರೋ ನೋವಿನಲ್ಲಿ, ಒಬ್ಬರ ಸಾವಿನಲ್ಲಿ, ಒಬ್ಬರ ದುಃಖದಲ್ಲಿ, ಒಬ್ಬರ ಕಷ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ನಮ್ಮ ಕೈಲಾದರೆ ಅದನ್ನು ಬಗೆಹರಿಸ್ಬೇಕು, ಇಲ್ಲ ಅಂದರೆ ದೇವರಲ್ಲಿ ಬೇಡ್ಕೋಬೇಕು, ಇದು ಆಗ್ದಂಗೆ ನೋಡ್ಕೊಳಪ್ಪ ಅಂತ. ಅಟ್ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ನನಗಿಷ್ಟ ಆಗಲ್ಲ. ನನಗಂತೂ ಹೌದು ರಾಜಕಾರಣ ಮಾಡ್ತೀವಿ ಅಂತ ಎಲ್ಲದರಲ್ಲೂ ರಾಜಕಾರಣ ಮಾಡೋಕ್ಕೆ ಇಷ್ಟ ಆಗಲ್ಲ
ಬೆಳಗಾವಿನಲ್ಲಿ ಪೊಲೀಸ್ ಅಧಿಕಾರಿ ಮೇಲೆ ಕೈ ಎತ್ತಿದ್ದಕ್ಕೂ ಕೂಡ ತುಂಬಾ ಟೀಕೆಗಳು.
ಸಂಯಮ ಕಳ್ಕೊಂಡ್ರು ಅಂತೇಳಿ ಪದೇ ಪದೇ.
ಅಂತ ನೋಡ್ರಿ. ಒಂದು ವಿಚಾರ ಅವರು ನೀವು ಅರ್ಥ ಮಾಡ್ಕೋಬೇಕು. ಕೆಲವೊಮ್ಮೆ ನಮಗೆ ಬೇಕಾದ ಕಾರ್ಯಕರ್ತರ ಮೇಲೆ ನಾವು ಸಿಟ್ಟು ಮಾಡ್ಕೊಂಬಿಡ್ತೀವಿ, ಮನೆಯಲ್ಲಿ ಗಂಡ ಹೆಂಡ್ತಿರು ಸಿಟ್ಟು ಮಾಡ್ಕೊಂಬಿಡ್ತಾರೆ. ಒಬ್ಬ ರಾಜ್ಯ ಮಟ್ಟದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋಣ, ಯಾವುದೋ ಒಂದು ನ್ಯೂನತೆ ವಿಚಾರ ಬಂದಾಗ ಜವಾಬ್ದಾರಿ ನಡ್ಕೊಳ್ಳಲ್ವಾ ಅನ್ನೋ ಥರ ಅದನ್ನು ಬಾಯಲ್ಲಿ ಹೇಳಬಹುದು. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿದೆ. ಹಿಂದೆ ನಮ್ಮ ದಿವಂಗತ ಮಾದೇಗೌಡರು ಒಬ್ರಿಗೆ ಹೊಡೆದ್ರು ಅಂತ ದೊಡ್ಡ ಇತಿಹಾಸ ಆಗ್ಬಿಟ್ಟಿತ್ತು. ಸೊ ಕೆಲವರು ಅಗ್ರೆಸಿವ್ ಆಗಿ ಹೋಗ್ತಾರೆ ನಾಯಕರು, ಕೆಲವರು ಸಾಫ್ಟಾಗಿ ಹೋಗ್ತಾರೆ. ನಮ್ಮ ಸಿದ್ದರಾಮಯ್ಯನವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ. ಸೊ ಏನಾಗುತ್ತೆ, ಅದನ್ನೇನು ಪರ್ಪಸ್ಲಿ ಬೇಕು ಅಂತ ಒಬ್ಬ ಅಧಿಕಾರಿಗೆ ನಾನು ಹೊಡಿಬೇಕು ಅಂತ ಅಲ್ಲ ಅದರ ಉದ್ದೇಶ. ಅದರ ಉದ್ದೇಶದ ಹಿನ್ನೆಲೆಯಲ್ಲಿ ಸೊ ಯಾವುದೋ ಒಂದು ನ್ಯೂನತೆ ಅಥವಾ ತಪ್ಪಾದಾಗ ಅದನ್ನು ಈಗ ನಾವೇ ಈಗ ನಮ್ಮ ದೇವಪ್ಪ ನಿಂತಿರ್ತಾನೆ, ಏನೋ ಹೇಳ್ತೀನಿ, ಒದಿತೀನಿ ಬಾ ಅಂಚ ತಂದಿರ್ತೀವಿ.
ಸೊ ಅದನ್ನು ಅಷ್ಟನ್ನೇ ಒಂದು ದೊಡ್ಡ ಏನಾಗುತ್ತೆ, ಸಿದ್ದರಾಮಯ್ಯನವ್ರ ಬಗ್ಗೆ ಇನ್ನೇನು ತಪ್ಪು ಹುಡ್ಕೋಕ್ಕಾಗಲ್ವಲ್ಲ, ಕಾಂಗ್ರೆಸ್ ಸರ್ಕಾರದ ಬಗ್ಗೆ ತಪ್ಪು ಹುಡ್ಕೋಕ್ಕಾಗಲ್ವಲ್ಲ. ಸೊ ಬಿ ಜೆ ಪಿಯವ್ರಿಗೆ ಇನ್ನೇನು ಕೆಲಸವೂ ಇಲ್ವಲ್ಲ. ಐದು ವರ್ಷದ್ದು ನಾವು ಹಿಂಗೆ ಮಾಡಿದ್ದೋ, ಇದು ತಪ್ಪಿಸ್ತು, ಈ ಥರ ಸಾಧನೆ ಮಾಡಿದ್ದೋ ಅಂತಲೂ ಹೇಳೋಕ್ಕಿಲ್ಲ. ಮುಂದೆ ನಾವು ಮಾಡ್ತೀವಿ ಅಂತ ಹೇಳೋ ಧೈರ್ಯನೂ ಇಲ್ಲ. ಇನ್ನೇನು ಇಂಥವ್ರೇ ಏನಾದ್ರು ಹುಡಿಕೊಂಡು ಹೋಗ್ತಾರೆ, ಪಾಪ ಅವರು ಜೀವನ ಮಾಡಬೇಕಲ್ಲ. ಈಗ ರಾಜಕೀಯ ಜೀವನ ಹೊಟ್ಟೆ ಪಡ್ಗಲ್ಲ, ರಾಜಕೀಯ ಜೀವನ ಮಾಡಬೇಕಲ್ಲ. ರಾಜಕೀಯದಲ್ಲಿ ಏನಾದ್ರು ಒಂದು ಇಶ್ಯೂ ಬೇಕಲ್ಲ, ಮಾಡ್ತಾರೆ, ಮಾಡಲಿ ಬನ್ನಿ.
ಸರ್, ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳ ಬಳಿಕ ಸಿ ಎಂ ಅವರಿಗೆ ಹೆಚ್ಚಿನ ಭದ್ರತೆ ಕೊಟ್ಟ ಕೊಟ್ಟಿದ್ದಾರೆ ಅಂತ ಸರ್.
ಸೊ ಯಾರೋ ಯಾರೋ ಒಬ್ಬ ಅನಾಮಧೇಯ ಪತ್ರ ಬರೆದಿದ್ದಾರೆ ಅಂತ ಕೇಳ್ತಿದ್ದೆ ನನಗೆ.
ಏನು ಏನಾರು ಭಯ ಏನಾದ್ರು?
ಏನು ಆ ಥರ ಎಲ್ಲ ಎಮ್ ಸಿ ಎಮ್ಗೆ ಏನಿರಬೇಕು ಅದು ಪ್ರೋಟೋಕಾಲ್ ಪ್ರಕಾರ ಇದೆ, ಅವ್ರಿಗೇನು ಭಯ ಇಲ್ಲ. ಯಾರು ಅದ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ, ಗೊತ್ತಿಲ್ಲ ನನಗೆ.